ಹೋಗ್ಲಿ ನಾನು?
ತಡಿಯಲ್ಲ, ಇನ್ನೊಂದು ಸ್ವಲ್ಪ ತಂಗ್ಯಾಕೆ ಮಾಡ್ತಿ.
ಬಂದು ಅರ್ಧ ತಾಸಾಯ್ತು, ನೋಡ್ದವರೆಲ್ಲ ಏನು ಅನ್ಕೊಳ್ಳಲ್ಲ.
ಏನು ಅನ್ಕೊಂತಾರೆ? ಕಸ್ಟಮರ್ ಇದೆ ಅನ್ಕೊಂತಾರೆ.
ಇಷ್ಟೊತ್ತು.
ಈಗ ಏನು ಬೇಕು ನಿನಗೆ? ಇವತ್ತು ಮಾಲೆಲ್ಲ ಫ್ರೆಶ್ ಬಂದೈತಿ, ಏನು ಬೇಕು ಹೇಳು.
ಏನು ಕೊಡ್ತಿ?
ಏನು ಇದು ನಿನ್ನ ಫೇವ್ರೇಟ್ ಐತಲ್ಲ ಇದು. ನಾಳೆ ಗುಡಿಗೆ ಬರ್ತೀಲ್ಲ ಮತ್ತೆ?
ಬರ್ತೀನಿ. ನೀನು?
ನಾನು ಬರ್ತೀನಿ, ಬರೋದ ನಿನ್ನ ಸಲುವಾಗಿ ನಾನು. ಹಂಗೆ ಚಲೋ ಐತಿ.
ಹ್ಞೂ
ಹ್ಞೂ
ಅಂಕಲ್ ಒಂದು ಕುರ್ಕುರು ಕೊಡ್ರಿ.
ಕುರ್ಕುರೆ ಎಷ್ಟು?
ಹಾಂ ರೀ. ಒಂದು ರೀ.
ಯಾವ್ದು ಬೇಕು ಕುರ್ಕುರೆ?
ABCD ರೀ.
ಹ್ಞೂ ರೊಕ್ಕದ
ಅಂಕಲ್ ಒಂದು ಉದುರು ಹಚ್ಕೋರಿ.
ಕುದುರೇನು ರೊಕ್ಕತ ರೊಕ್ಕತ ಪಟ್ನ ಸರಳ ಹಿಂಗೆ ಬಾ ಅದಿಗೆ. ಹ್ಞೂ ಹಿಂಗೆ ರುಚಿ ಇತ್ತ.
ಹ್ಞೂ ಮಸ್ತ್.
ನೀನು ನಾಳೆ ಕರೆಕ್ಟ್ ಗುಡಿಗೆ ಒಂದು 9 ಗಂಟೆ ಹಂಗೆ.
ಹ್ಞೂ
ಅಂಕಲ್ ಹರ್ದತ್ರಿ.
ಮತ್ತು ತಿನ್ನಾಗ ಹೆಂಗೆ ತಿತ್ತಿ? ಹರ್ದ ತಿತ್ತಿ ಇಲ್ಲ?
ವೈರಸ್ ಬಿದ್ದಾವ್ರಿ ಇಲ್ಲಿವ.
ಏ ಇಲ್ಲೇನು ಬೀಳ್ತಾವ ಕಿರಿಕಿರಿನಿಂದ. ಹ್ಞೂ ತಗೋ, ಇದು ಹರಿದಿಲ್ಲ ನೋಡಿ, ಚೆನ್ನಾಗಿ ನೋಡ್ಕೊಂಡು ಹೋಗಿ ಈಗ ಹೋಗ.
ಹಾಂ
ಅದು 9 ಗಂಟೆಗೆ ಕರೆಕ್ಟ್ ಬಾ. 9ಕ್ಕೆ ಬಂದಂದ್ರೆ ನಾ 8:45ಕ್ಕೆ ಅಂದ್ರೆ ಗುಡಿಗೆ ಬಂದೆ.
ಅಂಕಲ್ ರೀ, ಇದ್ರ ಹವಾಣ ತುಂಬಿತ್ತು ಕಡಿಮೆದಾವ್ರಿ.
ಹವಾ ತುಂಬೈತೆ ಕಡಿಮೆ ಅದಾವ, ತೂಕ ಮಾಡಿ ನೋಡಿ ಅನ್ನಿ.
ಹಾಂ ರೀ.
ಹೋಗ ತೊಗೊಂಡು ಹೋಗು.
ಇಲ್ರಿ ನೋಡ್ರಿ, ಹಿಡ್ದು ನೋಡ್ರಿ, ಕಡಿಮೆ ಅದಾವಲ್ಲ.
ಏನು ನೋಡ್ತಾರೆ? ದಿನ ಇದ ಉದ್ಯೋಗ ಮಾಡ್ತಾನೆ. ಅಯ್ಯೋ ತುಂಬೈತಿ ಕಿಸ್ಬಾಯಿ.
ಬ್ಯಾರೆದು ಕೊಡ್ರಿ ನಂಗೆ.
ಯಾಕ
ಈಗ ಕಡಿಮೆ ಅದಾವ್ರಿ ಇದ್ರಾಗ.
ಏನು ನಿನ್ನ ರೊಕ್ಕ ತೊಗೊಂಡು ಹೋಗ್ಲಿ? ರೊಕ್ಕ ಕೊಡ್ತೀನಿ ಮತ್ತೆ ಹೊಳೆ ತಗೋ, ಚಲೋ ಐತಳ.
ಬ್ಯಾರೆ ಕೊಡ್ರಿ, ಅಟ್ಲೆ ಎಲ್ಲ ಅದಾವಲ್ಲ.
ಕೈ ಬಂದ್ ಕೈ ಬಂದ್ ಮಾಡು. ಬರೋಬರಿ ತೂಕ.
ಅಂಕಲ್ ರೀ, ಮತ್ತೆ ಹೊಳ್ಮಳಿ ಇದ್ದಂಗೆ ಕೊಟ್ರಿ.
ಹೊಡಮಳೆ ಯಾರು ಕೊಟ್ಟಾರ? ಬೇರೆ ಐತದ.
ಏ ನಾನು ನೋಡೇನ್ರಿ, ಬಡೆ ಇಟ್ಟಿದ ಅದನ್ನ ಕೊಟ್ರಿ. ಬ್ಯಾಡ ಹೇಳ್ರಿ, ನಾವು ಚಾಕ್ಲೇಟ್ ಕೊಡ್ರಿ.
ಹಾಂ ಕುರ್ಕುರಿ ಮತ್ತು ಮೂರು ಮೂರು ಅದಕ್ಕೆ ಕರೆಯಕ್ಕೆ ಹಚ್ಚಿದಿ.
ಚಾಕ್ಲೇಟ್ ಕೊಡ್ರಿ. ಬ್ಯಾಡ್ರಿ. ಹೊರಬ ಕೂಡ ಅದನ್ನ ಕೊಡತ್ತೀರಿ.
ಒಪ್ಪರ್ ಮೂಗ ಕಟ್ ಮಾಡ್ತಾನೆ ನಾನು ಕತ್ರಿ ತೊಗೊಂಡೆ. ಅದಕ್ಕೆ ಕಟ್ತೀವ? ಏನು ಬೇಕು ಹೇಳ?
ಚಾಕ್ಲೇಟ್ ರೀ.
ಯಾವುದೇ
ಅಚ್ಚಿ ದಂಡಿವ್ರಿ.
ಹೋಗ್ತೀನಿ.
ತಡಿ,
ಬೇರೆ ಚಾಕ್ಲೇಟ್ ಕೊಡ್ರಿ.
ಯಾವ್ದು ಬೇರೆ ಅದು?
ಅಲ್ಲೈತ್ರಲ್ಲ.
ಕೈ ಮಾಡಿ ಕರೆಕ್ಟ್ ತೋರಿಸ್ನಿ, ಅದನ್ನ ಕೊಡ್ತಾನೆ ನನಗೆ. ಒಳಗ ಬಾ ಅಂಗಡ್ಯಾಗ.
ಕಾಣತ್ರಿ.
ಹಾಂ ಅದೇ ಕಾಣೋದು. ಬಡ್ಡೆ ಟೇಬಲ್ ಇಟ್ಕೊಂಡು ಕಿಸ್ಬಾ ಇತ್ತಂದು ಯಾವ್ದು ಬೇಕು ಕೈ ಮಾಡಿ ಹೇಳ. ಇದು ಕೊಡ್ಲೆ? ಇದು ಕೊಡ್ತೀನಿ ತಗೋ, ಪಿಪಿ ಊದ್ಕೋತ ಹೋಗು.
ಕೊಡ್ರಿ. ಎರಡು ಪೇರ್ ಆತ ಅದಕ್ಕೊಂದಪ್ಪ ಏನ್ರಿ?
ಬಾಯ್. ಅದು 1 ರೂಪಾಯಿನೇ. ಚಗಡ ತಿಂದು ಕೊಟ್ಟೆ ಹಂಗೈತೆ.
ಏ ನೋಡ್ರಿ ಆಯ್ತ.
ಹಿಡಿ, ಕರೆಕ್ಟಾಗಿ ನೋಡ್ಕೋ. ಒಳಗೇನ್ರ ಅದಾವ ಮತ್ತೆ ಅದಕ್ಕೊಂದು ಗಜ ಹೊಳ್ಳಿ ಬರ್ಬೇಡ. ನಡಿ ರೈಟ್ ಹೇಳ. ಕಿಸ್ಬಾ ಇತ್ತಂದು ನೀತೈತಿ ಚಾಕ್ಲೇಟ್.
ಅವ್ನು ಬರ್ತಾನೆ ಮತ್ತೆ ಕೊಡು ಅವನು.
ಏ ಬರಲ್ಲವ, ಮುಗಿತೈತಿ ಲಾಸ್ಟ್. ಅದು ಎಲ್ಲೋ ಕಿತ್ತಡಿ ಹಂಗೆ ಮಾಡಕ್ಕೆ ಬೇಡ.
ಹೋಗ್ತೀನಿ ನಾನು.
ಅದು ಏನು ಹೇಳತ್ತೀನಿ, ಹ್ಞೂ ಒಂದು 9 ಗಂಟೆಗೆ ಹಂಗೆ ಬಂದು ಅಂದ್ರೆ
ಪೀಪಿ ಊದು ಹತ್ರ ಇದ.
ಇದು ಊದು ಪೀಪಿ ಅಲ್ಲಲ್ಲಿ ತಿನ್ನೋದೈತಿದು.
ಮತ್ತೆ ಹೆಂಗೆ ತಿನ್ನೋದ್ರಿ?
ಹೆಂಗೆ ತಿನ್ನೋದು ಅನ್ನಕನ? ಹೆಂಗೆ ತಿನ್ನೋದ?
ನಾನು 1 ರೂಪಾಯಿ ವಾಪಸ್ ಕೊಡ್ರಿ.
ವಾಪಸ್ ಅದಕ್ಕೆ ನೀ ಕಿಸ್ಬಾಯ್ ತಂದೆ ಬೇರೆ ಕೊಡ್ತೀನಿ ತಗೋ, ಬರಬೇಡ ಹೊಳಿಗೆ.
ಅಂದ್ ಪೀಪಿ ತಿಂದ್ರಲ್ಲ.
ಹ್ಞೂ ಯಾಕೆ ತಲೆ ತಿನ್ನತ್ತಿ?
ತಿನ್ನೋದನ್ರಿ ಇದು?
ಹ್ಞೂ ನಡಿ, ಹೊಳಿ ಬರಬೇಡ. ಮತ್ತೇನಾರ ಬೇಕಂದ್ರೆ ಹೇಳಿ, ಈಗ ತೊಗೊಂಡು ಹೋಗ್ಬಿಡ.
ಬ್ಯಾಡ.
ಬೇಡಲ್ಲ, ಹೋಗಿ ಕೂತ್.
ಹಾಂ ರೀ
ಹೋಗ್ತೀನಿ ನಾನು.
ನೀ ಯಾಕೆ ಕುಕ್ಕಿ ತಡಿ, ಅವ್ನು ಹೋಗ್ಲಿ. ಏನೋ ಅಳತ್ತಿದ್ ನೋಡು ಪಚ್ಚ, ನಿಂಗೆ ಸೆಟ್ ಆಗತ್ತೆ ಮನೆ.
ಅಂಕಲ್ ರೀ.
ಓ
ಆ ಕುರ್ಕುರ್ ಕೊಡ್ರಿ.
ಯಾ ಕುರ್ಕುರಿ?
2 ರೂಪಾಯಿ ಇದ್ರಿ.
ಬದ್ಲಾಸಂಗಿಲ್ಲ, ಒಂದ್ಸಲ ಕೊಟ್ಟು ಹೊಳ್ಕೊಳಲ್ಲ ನಡೀತಿ.
ಹಾಂ ರೀ. ನಡೀತು.
ಬಾಯಾಗ ರೊಟ್ಟಿ ಇಡ್ಲಿ.
ಚಲೋ ಅಂತ ಕೊಡ್ರಿ ಮತ್ತೆ.
ಏನಂದಿ?
ಚಲೋ ಅಂತ ಕೊಡ್ರಿ.
ನಿರ್ಮಾ ಹಚ್ಚಿ ತೊಳೆದು ಕೊಡ್ಬೇಕು ಚಲೋ ಅಂತದಂದ್ರೆ ತೊಗೊಂಡೋಗು.
ತೂತು ಬಿದ್ದು ಕೊಟ್ರಲ್ಲ.
ತೊಗೊಂಡೋಗು ಸುಮ್ಮ.
ಎರಡು ರೀ ಅದಕ್ಕೆ?
2 ರೂಪಾಯಿ ಓ.
1 ರೂಪಾಯಿ ಐತ್ರಿ ಅದಕ್ಕೆ.
1 ರೂಪಾಯಿ ಐತೆ?
ಹಾಂ ರೀ.
ಹೌದಾ, ಸಾರಿ. ಇದು ತೊಗೊಂಡ್ರೆ ವಾಪಸ್. ಹ್ಞೂ ರೈಟ್, ನಡಿಯಪ್ಪಿ ಹೋಗಿ ತಗೋರಪ್ಪ ಹೋಗಿ.
ಹಾಂ, ಕುರ್ಕುರಿ ರೀ.
ಅದು ಡ್ರೆಸ್ ನೋಡಿದ್ನಿ ಫುಟ್ಪಾತಲ್ಲಿ ಮಸ್ತ್ ಕಾಣತ್ತಿತ್ತು, ನಿನ್ಗೆ ತಂದು ಕೊಡ್ತಾನೆ ನಾಳೆ ನಾಳೆ ಅನ್ಕೊಂತೀನಿ. ಕೇಳ್ಬನ್ನಿ ರೇಟ 300-350 ನಿನ್ಗೇನ ಅಂದ, 300 ರೂಪಾಯಿ ನಂಗೆ ಮಾಡಿಕೊಡಂತಂದೆ. ಒಂದು ಕೆಲಸ ಮಾಡಲಿ, ಚಾಪ್ ಐತಿ ಒಳಗೆ, ಮುಖ ಇಲ್ಲೇ ವಸ್ತಿ ಇರಕ್ಕೆ.
ಹೇಳ್ರಿ. ಹಾಂ ರೀ. ಏ ಬ್ಯಾಡ್ರಿ, ನಮ್ಮ ಮನ್ಯಾಗ ಬೈತಾರೆ.
ಎದಕ್ಕೆ ಬರ್ತೇವೆ ಪದೇ ಪದೇ? ಏನು ಬೇಕಾ?
ಇವು ಎಲ್ಲ ವಾಪಸ್ ತಗೋರಿ, ನಮ್ಮ ಮನ್ಯಾಗ ಬೈತಾರೆ, ರೊಕ್ಕ ಕೊಡ್ರಿ ನಾನು.
ಎದಕ್ಕೆ ಬೇತಾರೆ?
ಹಾಂ ರೀ.
ಎದಕ್ಕೆ ಬೇತಾರೆ?
5 ರೂಪಾಯಿ ಕೊಟ್ಟಾರ್ರಿ, ಒಟ್ಟು ನಂಗೆ 2 ರೂಪಾಯಿ ತಗೋ ಅಂತ ಹೇಳ್ಯಾರ ಅವ್ರು.
ಏ ಮಂಗನ ಮಾಡ ಮತ್ತೆ ಎಲ್ಲ ತೊಗೊಂಡ್ಲೆ, ಇದನ್ನು ತೊಗೊಂಡು ಇದನ್ನು ತೊಗೊಂಡು. ಹ್ಞೂ 1 ಇಂಚ್ ಕಡಿಮೆ ಆಗೈತಲ್ಲ ಪೀಪಿದು, ಮುಕ್ಕಾಗೈತಲ್ಲ ಇಲ್ಲಿ.
ಇಲ್ಲಿ ಮುಕ್ ಮಾಡಿರ್ಬೇಕ್ರಿ.
ಇದ ನೀನ ಇಲ್ಲಿ ಮಗನೇ.
ಇಲ್ರಿ, ಇಲ್ಲಿ ಬೇರೆ ಮನೆ ಅಂದ್ರಿ.
ನಡಿ ತೊಳಗಿಲ್ಲ ವಾಪಸ್ ತೊಳ ನಡಿ, ಒಂದ್ಸಲ ಕೊಟ್ಟಿದ್ದು ನಡಿ ಹೇಳು.
ಎದಕ್ಕೆ ರೀ?
ಹೋಗು ಕಾಡ್ಬೇಡ.
ಬ್ಯಾಡ್ರಿ, ಇಟ್ಕೋರಿ, ನಂಗೆ 5 ರೂಪಾಯಿ ಕೊಡ್ರಿ.
ತಾ ಇಲ್ಲಿ ರೊಕ್ಕ ತಲೆ 3 ರೂಪಾಯಿ ತಾ.
ಹಾಂ ರೀ.
ತೋರು ಕಿಸಬಾಯಿ.
ಹಂಗಾರೆ ನೀವು ಹಿಂಗ್ಯಾಕೆ ಸಿಟಿ ಬರತ್ತೀರಿ?
5 ರೂಪಾಯಿ ತಗೋ, ಮಾತಾಡ್ಬೇಡ ನಡಿ ಇಲ್ಲಿ.
ಅಪ್ಪೋ.
ನಡೆ, ಇನ್ನೊಮ್ಮೆ ನಮ್ಮ ಅಂಗಡಿಗೆ ಬರಕ್ಕೆ ಹೋಗ್ಬೇಡ ನೀ, ನಡೆ. ಎಲ್ಲೋಕಿ ಭಾರಿ ಐತೆ ನೋಡು, ಇವತ್ತು ಬಂದು ಮಾತಾಡ್ತೀನಿ.
ಏ ದೋಸ್ತ,
ಹಾಂ ಸಂಜೆಗೆ ಸಿಗ್ತಾನೆ ಹೋಗ.
ನಿನ್ನ ಕಡೆ ಕೆಲಸ ಸ್ವಲ್ಪ ಕೆಲಸ ಐತು.
ಸಂಜೆಗೆ ಸಿಗ್ತಾನೆ ಹೋಗು. ಸಂಜೆಗೆ ಸಿಗ್ತಾನೆ ಹೋಗ ಹೇಳತ್ನಲ್ಲ.
ನಾನು ಭಾರಿ ಆತ್ಲ ನಿಂದ.
ಇವತ್ತೇನು ಟೈಮು ಸುಮಾರು ನೋಡಿ, ಎಲ್ಲರೂ ನಾನು ಸುತ್ತ ಹತ್ಯಾರ. ನಿನ್ನ ಜೋಡಿ ಒಂದೆರಡು ಮಾತು ಮಾತಾಡೋಕ್ಕಾಗತ್ತಿಲ್ಲ. ಕಡೆಗೆ ಫೋನಲ್ಲಿ ಹಚ್ಚು, ಫೋನ್ಲೇ ಮಾತಾಡ್ತೀನಿ. ಏನು ಬೇಕು ಹೇಳಿ, ಏನ್ರ ಕೊಡು
ಅದೆಂಗೋ ಕುರ್ಕುರೆ ಹರಿದಿಟ್ಟಿದ್ದಲ್ಲ, ಅದೇ ಕೊಡು, ತಗೊಂಡು ಹೋಗ್ತೀನಿ.
ಕೊಡ್ಲೆ. ಹಿಂಗೆ ಇದು ಲೈಕ್ ಆಗುತ್ತೆ ನನಗೆ. ಸಂಸಾರದೆಲ್ಲ ನಿನಗೆ ಒಟ್ಟ ಇದನ್ನ ಚಿಂತೆ ಐತೆ. ಹೋಗ್ಬಾ.
ತಗೋ ರೊಕ್ಕ.
ರೊಕ್ಕ ಬೇಡ ನಿನ್ನ ಕಡೆ, ಅದಕ್ಕೆ ರೊಕ್ಕ
ತಗೋ, ಇಟ್ಕೋ, ತಗೊಂಡಿನಲ್ಲ.
ಬೇಡ. ನೀನು ಹೊರಗಿನಕ್ಕಿದ್ ಏನು ತಗೋ.
ಇನ್ನೂ ಒಳಗಿನಕ್ಕಿ ಆಗಿಲ್ಲಲ್ಲ, ಆದ್ಮೇಲೆ ಕೊಡಲ್ಲ, ತಗೋ.
ಅಲ್ಲ, ಮದುವೆ ಆದ್ಮೇಲೆ ಹೆಂಗಾರು ಮತ್ತೆ ಇಲ್ಲಿ ನಾನು ಹೆಂಡತಿ ಅಕ್ಕಿಲ್ಲ ಅದಕ್ಕೆ.
ಆಮೇಲೆ ಕೊಡಲ್ಲ, ಈಗ ಇಟ್ಕೋ.
ಹಂಗಂದು ಆಯ್ತು, ಫೋನ್ ಹಚ್ಚು ಸಂಜೆಗೆ.
ಹ್ಞೂ.
ಹ್ಞೂ.
ಎಲ್ಲಿ ಹೋಗಿದ್ದೆ ಹೊಸ ಸೀರೆ ಹಾಕೊಂಡ?
ಸಗಣಿ ಬೆಳಕ್ ಹೋಗಿದ್ದೆ ರೀ.
ಸಗಣಿ ಬೆಳ್ಯಾಕ ಹೊಸ ಸೀರೆ? ನಾವು ನಾ ಎಲ್ಲಾರ ಹೋಗೋಣ ಅಂದ್ರೆ ಹಳಿ ಪತ್ಲ ಹಾಕೊಂಡು ನಿಂದಿರ್ತಾಳು. ಸಗಣಿ ಬೆಳ್ಯಾಕ ಹೊಸ ಸೀರೆ ಹಾಕೊಂಡೋಕ್ಯಾ?
ಏನಾಗಲ್ ತಗೋರಿ, ಹೋಗ್ತಾ ಹೋಗ್ತಾ ಇದು ಹಳದೇ ಆಗ್ತತಿ.
ನಾವು ಶಾಣೆದ ಹೇಳ.
ಎಲ್ಲಿಗೆ ಹೊಂಟಿರಿ?
ಎಲ್ಲಿ ಹೊಂಟಿದ್ ಕೇಳಬಾರ್ದ, ಹೊರಗೆ ಹೊಂಟನ.
ಆಗಲ್ಲ ಇನ್ನು ಹೋಗಿದ್ರಲ್ಲ.
ಈಗ ಮತ್ತೆ ತಗದತಿ, ಮತ್ತೆ ಹೊರಗೆ ಹೊಂಟನ.
ಆ ತಗೋರಿ, ಲಗುನ್ ಬರ್ರಿ.
ಹಾಂ ಹಾಂ,
ನಿಮ್ಮ ಎಲ್ಲಿ ಹೊಂಟಿ?
ಎಲ್ಲಿ ಹೊಂಟಿ ಅಂತ ಕೇಳಬಾರ್ದ ಹೇಳ್ತತ್ಲ ಮಗನ, ಅಡ್ಡ ಬಾಯ್ ಹಾಕೋತ.
ಅದ ಕೇಳಲ್ಲ, ಎಲ್ಲಿ ಹೊಂಟಿ?
ಮತ್ತು ಕೇಳ್ತಿಲ್ಲ. ಹ್ಞೂ, ಹೊರಗೆ ಹೊಂಟ್ರನ ಹೇಳ.
1 ರೂಪಾಯಿ.
1 ರೂಪಾಯಿ ಮಗನ, ದಿನ 1 ರೂಪಾಯಿ ಸಿಗುತ್ತೆ, ಏನು ಮಾಡ್ತೀವ?
ಹಾಂ, ಕುಳೆ ಹಾಕ.
ಕುಳ್ಯಾಗ ಎದಕ್ಕೆ ಹಾಕ್ತಿ?
ಬಾಳೆ ಮಾಡಿ ನಿಂಗೆ ಕೊಡ್ತೀನಿ ಭಾಳ ಸಾಕಟ್ಟೆ.
ಹೊಳೆ ಮನೆ ನನಗೆ ಕೊಡ್ತಿ?
ಹಾಂ
ಹಾಂ, 2 ರೂಪಾಯಿ ಇತ್ತು.
ಹಾಂ.
ಹಾಂ,
ಅಣ್ಣ ರೀ.
ಹೇಳ್ರಿ ತಮಾರ.
ಆ ಕುರ್ಕುರಿ ಕೊಡ್ರಿ.
ಯಾವ ಕುರ್ಕುರಿ?
ಅಚ್ಚಿ ಕಡೆ ರೀ.
ಇದ?
ಅದಲ್ಲ.
ಇದ?
ಅದಲ್ಲ, ಅಚ್ಚಿ ಕಡೆ.
ಇದ?
ಅದಲ್ಲ, ಅಚ್ಚಿ ಕಡೆ.
ಇದ?
ಅಣ್ಣ, ಅಚ್ಚಿ ಕಡೆ ಅಣ್ಣ, ಅಚ್ಚಿ ಕಡೆ.
ಏ ಹೆಚ್ಚು ಕಡೆದು ಪೂರಾ ಅಂಗಡಿ ಬಿಟ್ಟು ಆಚೆ ಕಡೆ ಹೋಗ್ಲ ನಿನ್ನ ನಾನು.
ಇಲ್ರಿ, ಆದ್ರಿ.
ಯಾವ್ದು?
ಅಲ್ಲೈತೆ ನೋಡ್ರಿ.
ಇದ?
ಹಾಂ ರೀ.
ತಗೋ, ಎಟ್ ಬೇಕಾ?
ಇನ್ನೊಂದು ಕೊಡ್ರಿ.
ಇನ್ನೊಂದು ಬೇಕಾ?
ಹಾಂ ರೀ, ಎರಡು ಹೇಳೇನಿ ರೀ.
ಒಮ್ಮೆ ಹೇಳಕ್ಕಾಕತ್ತಿಲ್ಲ ನಿನಗೆ. ತಗೋ.
ಎರಡತ್ರಿ?
25 ರೂಪಾಯಿ.
ಎರಡ ರೀ.
ಮತ್ತು ದಿನ ಹೋಯ್ತಿಲ್ಲ 2 ರೂಪಾಯಿ ಸಿಗತ್ತೈತಿಲ್ಲ ರೊಕ್ಕ ಕೈ ಹಾಕ್ಲನ.
ಸಿಕ್ತ.
ಸಿಕ್ತ. ಏ ನಿಂದ್ರಲಿ, ಅಟ್ಟು ಡಕ್ಕನ್ ಲೂಸ್ ಆಗ್ಯಾವಲ್ಲ ಇವ. ಒಂದೇ ಮಿನಿಟ್ ತಡಿ ಬನ್ನಿ. ಬಾಯಲ್ಲಿ ನಿನಗೆ ಮೆಡಿಕಲ್ ಚೆಕಪ್ ಮಾಡ್ಬೇಕು ಬಾಯ್ಲಿ. ಹ್ಞೂ ಈ ಕಡೆ ತಿರುಗು. ಹ್ಞೂ ಇದು ಕೊಟ್ಟಿದ್ನ್ಯಾ ನಿನಗೆ? ಇಲ್ಲ. ಇದು ಕೊಟ್ಟಿದ್ನ್ಯಾ? ಇಲ್ಲ. ಅವ್ವ. ಹ್ಞೂ ಎರಡು ಪಟ್ಟಿ ಅಂಗಡಿ ಹಾಕ್ತೀನಿ ನೋಡಿ, ಇಲ್ಲಿದ್ದು ಹೋದ್ನಿ. ಇದು ಕೊಟ್ಟಿದ್ನ್ಯಾ? ಇದು ಏನೋ ಮತ್ತೇನೋ ಹತ್ತತ್ತಲ್ಲ ಕೈಗೆ.
ಅವ್ನು ಅನ್ನೋದವ್ರಿ.
ನಿನ್ನದಾವು.
ಹಾಂ
ಹ್ಞೂ ಈ ಕಡೆ ಎಲ್ಲೆಲ್ಲಿ ಇಟ್ಟಿನ? ಬೂಟ್ನಾಗದ ಏನು ಇಟ್ಟಿಯನ?
ರೀ.
ಎಷ್ಟು ರೂಪಾಯಿ ಕೊಟ್ಟಿ ನೀನು ನನಗೆ?
ಎರಡು.
ಬಾರ್ಸಿ ಎಟ್ಟು ನಂದು? 20 ರೂಪಾಯಿ.
ಹಾಂ,
2 ದಿನ ಆತು ನನ್ನ ಬಾರ್ಸಾತು.
ಇವತ್ತು ಫಸ್ಟ್ ತಪ್ಪಾಯ್ತು ಬಿಡ್ರಿ.
ತಪ್ಪಾಗೈತಿ.
ಹಾಂ ರೀ.
ಈಗ ನಾನು ನಿನಗೆ ಏನು ಮಾಡ್ಬೋದು ವಿಚಾರ ಮಾಡು.
ಇನ್ನೊಂದ್ಸಲ ಮಾಡಬೇಡ್ರತ್ತೆ ಬಿಡ್ತೀರಿ.
ಇನ್ನೊಂದು ಸಲ ಮಾಡ್ಬೇಡ ಅಂತ ಹೇಳ್ಬಿಡ್ತೀನು.
ಹಾಂ.
ಅಟೇನು ಮಬ್ ಮಾಡಿ ನನಗೆ ಹಿಂಗೆ ನಿನಗೆ ಹೇಳ್ತಾನೆ.
ಮತ್ತು ರೀ?
ಬರ್ಪ್ ತಂದಿಟ್ಟೇನಿಲ್ಲ 1.5 ಕಿಲೋ.
ಏ ನನಗೆ ರೀ?
ನಿನಗೆ ಡಬ್ ಹಿಂಗೆ ಕೆಡಿ ಕಾಲು ಗೀಸಿ ಬರಪ್ ಹಾಕಿನ ಅಂತೇಳಿ ಅವಾಗ ಬುದ್ಧಿ ಭೇಟಿ ನನಗೆ.
ಅಪ್ಪ.
ದಿನ ಬಂದು ಬಂದು ತುಡುಗು ಮಾಡ್ತಿ, ಇವತ್ತು ಇಟ್ಟು ತುಡುಗು ಮಾಡಿ.
ಹಾಂ ರೀ.
ಮಣ್ಣಿ ಹಚ್ಚಿ ಮಣ್ಣಿ ಹೋದ ತಿಂಗಳ ಮಟ್ಟ ಎರಡು ತುಡುಗು ಮಾಡಿ. ನಾನು ಅದಾತನ ಮಟಲ್ರಿ ದುಮ್ಸನ್ ಖಾಲಿ ಆಗತೈತಿ, ಪಗಾರ ಬೀಳುವತ್ತು ಎಲ್ಲಿ ಹೊಂಟತನ. ಹ್ಞೂ ಓದೋದು ಎಲ್ಲಿ ಹಾಕಕತ್ತಿ? ಮುಗನೆ ಹಾಕೊಳತ್ತೇನ ಇಟ್ಟು ದೊಡ್ಡ ದೊಡ್ಡ ಮೂಗು ಮಾಡ್ಕೊಂಡು.
ತಪ್ಪಾಯ್ತು ಬಿಡೋಣ, ಇದೊಂದು ಸಲ ಮಾಡಲ್ಲ. ಹಾಂ, ಪ್ಲೀಸ್ ಅಣ್ಣ.
ಹಾಂ ತಪ್ಪು. ಏ ಏನು ಪ್ಲೇಸ್ ಗದ್ರಿಕಾಯಿ ಇನ್ನೊಂದು ಸಲ ಅಲ್ಲ.
ಅಣ್ಣ ಬಿಡೋಣ ಇದೊಂದು ಸಲ. ಅಣ್ಣ ಇದನ್ನಂತೂ ಆದ್ರ ಇದೊಂದು ಸಲ ಬಿಡೋಣ, ತಪ್ಪಾಯ್ತು.
ಏನು ಭಿಕ್ಷೆ ಕೊಡತ್ತೇನ? ನಮ್ಮ ಅಂಗಡಿ ತುಳು ಮಾಡಿ ಇದನ್ನೂ ತಗೋ, ಇದನ್ನೂ ಇಲ್ಲೇ ಇಡ.
ಇಲ್ಲಣ್ಣ. ಹಾಂ, ಅದಕ್ಕೆ ರಾಗ ಕೊಡೋಣ.
ರೊಕ್ಕ ಕೊಟ್ಟು ಹಿಡ್ದನ ಬಾರಿಸಿದ್ದ ಅದೆಲ್ಲ ಲೆಕ್ಕಕ್ಕಿಲ್ಲಣ.
ಹಾಂ
ಏ ನಿಮ್ಮ ಅಪ್ಪ ತಾನ ಬರ್ತಾನೆ ಇಲ್ಲಿ, ನೀನು ಕಟ್ಟಿ ಹಾಕಿನ ಅಂತೇಳಿ ನಿಮ್ಮ ಅಪ್ಪ ತಾನ ಬರ್ತಾನೆ ಅಲ್ಲಿ.
ಅಣ್ಣ, ಎಲ್ಲ ಲೆಕ್ಕ ಹಚ್ಚ, ನಮ್ಮ ಅಪ್ಪ ಕಡೆ ಸುಮ್ಮರ್ತಾನ. ಅಣ್ಣ ತಪ್ಪಾಯ್ತಣ್ಣ. ಅಣ್ಣ ನಮ್ಮ ಅಪ್ಪನ ಕರ್ಕೊಂಬರ್ತಾನ.
ಹಾಕ್ತಾರ ಗೊತ್ತಾ ನಿಂಗೆ?
ಹಾಂ, ಮುಗ್ದಾನ.
ಹೆಂಗೆ ಹಾಕ್ತಾರ ಆಕಳಿಗೆ?
ಇಲ್ಲ.
ಹಾಂ ಹಂಗೆ ಮುಗ್ದಾನ ಹಾಕಿ ಕಟ್ತಾನೆ ನಿನಗೆ. ಹಂಗೆ ಹಿಂಗೆ ಕಟ್ತೀನಿ ಬಾಯ್ಲಿ.
ಹಾಂ
ನೀನು ಇಲ್ಲಿ ಕಟ್ಟತನ.
ಅಣ್ಣ, ಹಗ್ಗನ ಸಜ್ಜು ಮಾಡೈತಿ.
ಹಗ್ಗನೂ ಸಜ್ಜೈತಿ, ಗಳೆ ಹೊಡಿ ಹುಡ್ಡು ಸಜ್ಜೈತಿ. ಹಿಂದೆ ಮಧ್ಯಾಹ್ನ ಮೇಲೆ ಕರ್ಕೊಂಡು ಹೋಗ್ಕೊಂಡು ನೀನು ಹೊಲ್ದಾಗಲ್ಲಿ ಗಳೆ ಹೊಡಿಯಕ್ಕೆ. ಹಾಂ ಹಾಂ ನನ್ನ ಒಳಗಾಡು ಬಿಸ್ತದೇನ?
ಇಲ್ಲ ಇಲ್ಲ.
ಬಚ್ಚಾತಿಲ್ಲ? ಪಚ್ಚ ಐತಿಲ್ಲ? ಇರಲ್ಲೇ ಕ್ಯಾಂಪ್ ಇರಿಬೇದ ಏರಿದ್ವು ಅಂದ್ರೆ ಹೇಳ ನನಗೆ, ಇನ್ನೊಂದು ನಾಲ್ಕು ಬಿಡ್ತಾನ. ಕಿಸ್ಬಾಯ್ ತಂದು ಬರ್ಲಿ, ನಿಮ್ಮ ಮನ್ಯಾನವ್ರು ಯಾರು ಬರ್ತಾರೆ ಬರ್ಲಿ ಇವತ್ತ ಎಲ್ಲ ಹೇಳ್ತಾನೆ ಅವ್ರಿಗೆ. ಒಟ್ಟು ಹಿಡ್ದಿನ ನಮ್ಮ ಅಂಗಡಿಯಾಗ ಗಪ್ಪಾಗಿದ್ದು ಮಾಲ್ ರೊಕ್ಕ ಕೊಟ್ಟರು ನೀನು ಬಿಡ್ತಾನೆ, ಎಲ್ಲಾರು ಬಿಡಂಗಿಲ್ಲ.
ಇಸ್ಕೊಂಬರ್ತೀನಿ ಹೋಗಿ.
ಬೇಕಾಗಿಲ್ಲ ಇಂಥ ಇಸ್ಕೊಂಬರೋ ಭಾಳ ಮಂದಿ ನೋಡಿ ನಾವು ಸುಮ್ಮ ಮುಚ್ಕೊಂಡಿದ್ರಲ್ಲೇ.
ಸುಕ್ಕಿನ.
ಅಣ್ಣ.
ಓ
ಇದ್ಯಾವ್ದಣ್ಣ ಹೊಸದ?
ಇದು ಇವತ್ತ ಕಟ್ಟಿನಿ ನೋಡ ಲ್ಯಾಬ್.
ಹಾಂ ಹಾಂ, ಕಡಿತೈತಣ್ಣ?
ಕಡಿಯಂಗಿಲ್ಲ, ತುಳುಗು ಮಾಡ್ತತಿ.
ಹಾಂ ಹಾಂ, ಗುಟ್ಕಾ ಕೊಡೋಣ.
ಗುಟ್ಕಾ ಕೊಡಂಗಿಲ್ಲ.
ಅಣ್ಣ ನಂಗೆ 21 ಆಗ್ಯಾವ ಅಣ್ಣ.
21 ಆಗಲಿ 31 ಆಗಲಿ 41 ಆಗಲಿ ನಿಮ್ಮಪ್ಪ ಕೊಡ್ಬೇಡ ಅಂತ ಹೇಳ ನನಗೆ.
ಅಣ್ಣ ನಮ್ಮ ಅಪ್ಪ ತಿನ್ನುವಾಗ ನಾ ಏನಾರ ನನ್ನ ಒಯ್ದು ಕೊಟ್ಟನ್ಲ ಮಾರಾಯ, ನನ್ನ ರೊಕ್ಕ ಕೊಡು.
ಹಂಗಂತಿ?
ಹಾಂ.
ನಿನ್ನ ಮಾತನಾಗೂ ದಮ್ ಐತಿ. ಹ್ಞೂ ತಗೋ.
ಅಣ್ಣ ಫೋನ್ಪೇ ಅಣ್ಣ.
ಕ್ಯಾಶ್ ಇಲ್ಲ ನನ್ನ ಕಡೆ ಅದಾವ ಕೊಡ್ಲೆ?
ಇಲ್ಲ ಅಣ್ಣ ಕ್ಯಾಶ್. ಹಾಂ.
ಅಂದ್ರೆ ಜಾಸ್ತಿ ಕೊಡ್ತೀನಿ, ನಂಗೆ ಒಂದು ಸ್ವಲ್ಪ ಫೋನ್ಪೇ ಮಾಡ್ತಿದ್ದೆ ಅಂತ ಅಕೌಂಟಿಗೆ.
ಬೇಡಣ್ಣ, ಆಗೈತೆ ನೋಡು.
ತೋರಿಸು ತಡ್ಲೆ, ಇಲ್ಲಿ ಮೆಸೇಜ್ ಬರಲಿ ನಿಂದ್ರಾಗಾದ್ರೆ. 10 ಹಾಂ ಬತ್ತು. ಹ್ಞೂ ಹ್ಞೂ you are most welcome.
thanks ಅಣ್ಣ.
ಏಯ್ ಇಲ್ಲೇ ವಸ್ತಿ ಹೋಗ್ಯಾವನ ಎಲ್ಲಾರು ನಿಮ್ಮ ಮನೆಯವ್ರ?
ನನ್ನ ಬಗ್ಗೆ ಭಾಳ ತಲೆ ಕೆಡ್ಸೋಲ್ಲ ಅಣ್ಣ ಅವ್ರ.
ಅಟ್ ಮಿಕ್ಕ್ಯಾನಿತ್ತು ಎನ್ಲೇ ನೀನು? ತಲೆ ಕೆಡ್ಸೋತಾರ ಬಿಡ್ತಾರೋ, ನಾ ತಲೆ ಕೆಡ್ಸೋತಾನ. ನಮ್ಮ ಅಂಗಡಿ ನುಕ್ಸಾನ ಆಗೈತಿ.
ಹಾಂ,
ಕರಿ ನಿಮ್ಮ ಮನೆಯವ್ರು ಫೋನ್ ನಂಬರ್ ಇದ್ರೆ ಕೂಡ ಹಚ್ತಾನ ನಾನು.
ನಮ್ಮ ಮನೇನ ತೋರ್ಸ್ತೀನಿ ಬಲ.
ಏ ಮನೆ ಮಠ ಬಿಟ್ಟು ಬರಕ್ಕೆ ಬರಲಿ ಅನ್ಲೇ, ಹೋಗಿಂದೆ ಬಾಟ್ಲಿ ತಂದು ಮಾರಿಗೆ ಕಿಸಬಾಯ್ ತಂದು ಮನೆ ತೋರಿಸ್ತಾನತ್ತ. ಬರ್ಲಿ ಅವ್ರು ಎಡತಾಕೈತಿ ಹಾದಿ ಕಾಯ್ತ ನಾನು ಮಧ್ಯಾಹ್ನ ಮಠ ನೋಡ್ತಾನೆ. ಮಧ್ಯಾಹ್ನ ಬರ್ಲಿಕ್ಕಂತೇಳಿ ಮಧ್ಯಾಹ್ನ ಮನೆಗೆ ಊಟಕ್ಕೆ ಹೋಗ್ಕನ.
ಹಾಂ, ನಾನು ಊಟ ಕರ್ಕೊಂಡಕ್ಕೆ
ನಿನ್ನೆ ಊಟಕ್ಕೆ ಕರ್ಕೊಂಡು ಹೋಗ್ಲಿ ಕಿಸ್ಬಾಯಿ?
ನಾವು ಹಸು ಆದ್ರೆ ಮೇಲೆ
ಹೊಸೋದ್ರ ನಿಂತು ಹೊಯ್ಕೋ ಅಲ್ಲೇ. ಮನೆಗೆ ಕರ್ಕೊಂಡೋಗಿ ಮನೆ ಮಾಳಿಗೆ ಮೇಲೆ ಕಟ್ತಾನೆ ನಿನ್ನ ಹೋದ.
ಮತ್ತು ಊಟ
ಹ್ಞೂ ಊಟ ಗೀಟ ಕೊಟ್ಟು ನಿನಗೆ ಬಿರಿಯಾನಿ ಗಿರಿಯಾನಿ ತಿನ್ನಿಸಿ ನೀವು ಕುಳಿರಂಗೆ ತಿನ್ನಿಸಿ ನಿನಗೆ ಅಲ್ಲಿ ಕಟ್ಟಿರ್ತಾರೆ ನಿನಗೆ. ಮಾರಿ ಟಿಂಕಿ ಮಾರಿಗೀತೆ ಮಾರಿ ಮಾಡಬೇಡ. ಏ ದರಪ್ಪ
ಹೇಳು ದೋಸ್ತ.
ಬಾಲೆ.
ಮತ್ತೆ ನಡ್ಸಿಪ್ಪ ದೋಸ್ತ?
ಏನಿಲ್ಲ ನೋಡಿ, ಎಲ್ಲಿ ಹೊಂಟಿ ನೀನು?
ಶೇಂಗಾ ಶೇಂಗಾ ಅಡ್ಡಿ ತರಕ್ ಹೊಂಟೀನು.
ಶೇಂಗಾ ಶೇಂಗಾ ಅಂಡಿ ತರಕ ಅದ ನಮ್ಮ ಅಂಗಡಿಯಾಗ ಪಾಕೆಟ್ ಹೋಯ್ತಿದೆ 5 ರೂಪಾಯಿ ಶೇಂಗಾ.
ಹ್ಞೂ ಹ್ಞೂ.
ಮತ್ತೆಲ್ಲ ಹೊಂಟಪ್ಪ ಅಂತ ನಾನು.
ನೀವು ಯಾರು ಹುಡುಗ?
ತುಡುಗು ಮಾಡ್ಯಾನ ಮಗ.
ಹುಡುಗ ಮಾಡ್ಯಾನ?
ದಿನ ಬಂದು ಅಂಗಡಿಯಾಗ ಸಂತೆ ತುಡುಗು ಮಾಡ್ಯಾನ, ಇವತ್ತು ಸಿಕ್ಕೊಂಡ ನೋಡಿ ಇಟ್ಟೆಲ್ಲ ತುಡುಗು ಮಾಡಿದ್ ನೋಡಿ.
ಹ್ಞೂ.
ಹ್ಞೂ
ನೀ ಏನು ಮಾಡತ್ತಿದ್ ಮತ್ತೆ ಅಂಗಡ್ಯಾಗ?
ಏ ಏನು ಮಾಡತ್ತೇನಕ್ಕೇನು, ಈ ದಂಡಿಗೆ ಇರ್ತಾನ, ಇದು ಬೇಕನ್ನತ್ತಾನ, ಇದು ಬೇಕನ್ ಇದು ಬೇಕನ್ ಇದು ಬೇಕನ್ನತ್ತ ದಂಡಿ ಮಠ ಹೋಗಿರ್ತನು.
ಹ್ಞೂ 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 ಹ್ಞೂ.
ಆ ಮಗ ಇಲ್ಲಿಂದ ಆ ದಂಡಿ ಮಠ ತುಡುಗು ಮಾಡಿರ್ತಾನ.
ಓಹೋ,
ಇವತ್ತ ನೋಡಿನ್ನೆ.
ಯಾಕೋ? ಹ್ಞೂ,
ಇಲ್ರಿ ಅಂಕಲ್ ರೀ, ಸುಳ್ಳು ಹೇಳ್ತಾರ್ರಿ ಅಂಕಲ್.
ಹ್ಞೂ ಸುಳ್ಳದ್ರ ಹೆಂಗೆ ಮಾಡ್ಯ ನೋಡಿ, ಏನು ಮಾಡ್ದವಂಗ ಹಂಗಂತಿ.
ಸುಳ್ಳು ಹೇಳ್ತಾರ. ಬಿಟ್ಬಿಡು ಪಾಪ, ಸಣ್ಣ ಅದಾನ. ಹ್ಞೂ,
ಸುಮ್ಮನೆ ನಿನ್ನ ಮಾತು ಕಿಮ್ಮತ್ತು ಕೊಟ್ಟು ಬಿಟ್ಬಿಡ್ತಾನು.
ಬಿಡು ಪಾಪ.
600 ರೂಪಾಯಿ ಕೊಡು.
600?
ಹಾಂ ಮತ್ತೆ ಒಂದು ತಿಂಗಳಾತು ಬರೋಬ್ಬರ ಬರತ್ತೆ ನಮ್ಮ ಅಂಗಡಿಗೆ. ದಿನ 20 ರೂಪಾಯಿ ಅಂದರು ತಿಂಗಳಿಗೆ 600 ರೂಪಾಯಿ ಬರ್ಸ ನಾವು. 600 ರೂಪಾಯಿ ಕೊಡು, ಬಿಟ್ಬಿಡ್ತೀನಿ.
ಒಂದು ತಿಂಗಳಾತೇನು ತುಡುಗ್ ಮಾಡಾಕತ್ತ?
ಹ್ಞೂ ಇವತ್ತು ಸಿಕ್ಕೊಂಡ ನಾಟ ಕೊಡು ಪಟ್ನ 600 ರೂಪಾಯಿ ಬಿಟ್ಬಿಡ್ತೀನಿ.
ಹ್ಞೂ ಹ್ಞೂ. ಏ ಬಾಡಪ್ಪ, ಕಟ್ಟಿದ ಬರೋಬರೈತೆ ಅವಂಗ.
ಬೇಡಲ್ಲ, ಅಲ್ಲೇ ಇರಲ್ಲ. ಹ್ಞೂ ಪಿಕ್ಚರ್ಗೆ ಹೋಗೋಣ ಅಂತಂದಿದ್ದಲ್ಲ, ಏನಾತು?
ಹ್ಞೂ, ಮತ್ತೆ ಹೆಚ್ಚಾರ ಏನು ಮಾಡ್ತೀವಿ ಬಿಡು.
ಹೌದಾ, ನಾ ಸಂಜೆಗೆ ಒಬ್ಬ ಹೊಂಟಿದ್ ನೋಡಿ ಮತ್ತೆ.
ಒಬ್ಬ ಯಾಕೋ ಬರ್ತೀನ ಮತ್ತೆ ಅಲ್ಲಿ ಟಿಕೆಟ್ ತೆಗಿಸ್ತೀನಿ ಅಂದ್ರೆ.
ಹ್ಞೂ ಹಂಗಂತಿ ಬರುವಂತೆಲ್ಲ.
ಹ್ಞೂ ಆಯ್ತಾ, ನಡ್ಲ.
ತಡಿ, 2 ರೂಪಾಯಿ ಕೊಡ್ಲ.
2 ರೂಪಾಯಿ ಎದುರು ದೋಸ್ತ?
ಹ್ಞೂ ಮಾತಾಡ್ಕೋತ ಮಾತಾಡ್ಕೋತ ತಿಂದಿಲ್ಲಕೋ ಜಾಮೂನ.
ಅದು 2 ರೂಪಾಯಿ ಕೇಳ್ತೀನೋ ದೋಸ್ತಿ ಒಳಗೆ?
ಹಂಗೆ ದೋಸ್ತಿ ಒಳಗೆ ಕೇಳೋದು ಮತ್ತೆ. ಸಂಜೆಗೆ ಟಿಕೆಟ್ ತೆಗಿಸ್ತಾನಲ್ಲ.
ಎಲ್ಲಿ ತಗೋರ ನಡೀತೈತಿ.
ಏ ಬೇಡ ಹಂಗೆ ಬೇಡ. ಹ್ಞೂ ಕೊಡು ಶಾಣೆ ಕೊಡು, 2 ರೂಪಾಯಿ ಕೊಡು.
ಅಲ್ಲೋ ದೋಸ್ತಿ ಒಳಗೆ 2 ರೂಪಾಯಿ ಕೇಳ್ದನು?
ದೋಸ್ತಿ ಒಳಗೆ ಮತ್ತೆ ಮತ್ತೆ ಹೆಂಗೋ ಬಂದವ್ರು ದೋಸ್ತಿ ಮಂದಿ ಒಂದು 50 ಮಂದಿ ದೋಸ್ತ ಅದಾರ ನನಗೆ. ದಿನ 2-2 ರೂಪಾಯಿ ಅಂದ್ರೆ ಎಷ್ಟಾಕತಿ?
ಭಾರಿ ಆದ್ ಬಿಡು ನಿಂದ. ಅಡಿ 3 ರೂಪಾಯಿ ತಗೊಳ್ಳಿ.
3 ರೂಪಾಯಿ ಸಂಜೆಗೆ ತಗೋ
ನೀ ಬಿಟ್ಟೆ ನಂಗೆ?
ತಗೋ.
ಎಷ್ಟು ಶಾನಿ ಅದಾನು. ಅದೇ ಹೋಗಂಗೆ ಕರೆದ 2 ರೂಪಾಯಿ ವ್ಯಾಪಾರ ಮಾಡ್ಕೊಂಡು ನೋಡು.
ಹ್ಞೂ ತಮ್ಮ, ನೀ ರೊಕ್ಕ ಕೊಡ್ತೀಯಿಲ್ಲ?
ಹಾಂ, ನನ್ನ ಕಡೆ ಹಾಕಿಲ್ಲ ನಾ.
ರೊಕ್ಕಿಲ್ಲ?
ಇಲ್ಲ,
ತುಟ್ಟಿ ಸಾಮಾನು ಏನದಾವ ನಿನ್ನ ಕಡೆ?
ನನ್ನ ಕಡೆ ಏನೂ ಇಲ್ಲ.
ಕಿಡ್ನಿ ಅದಾವಲ್ಲ?
ಎಲ್ಲವು
ಇವೇನು ಹಿಂದೆ ದೊಡ್ಡ ದೊಡ್ಡ
ಅಲ್ಲಿರ್ತ ಕಿಡ್ನಿ.
ಸರಳ ರೊಕ್ಕ ಕೊಡ್ತೀಯಿಲ್ಲೋ ಅಟ್ಟೇಳಿ ಹಚ್ಚ ಮಾತಾಡಕ್ ಹೋಗ್ಬೇಡ, BP rice ಮಾಡಕ್ ಹೋಗ್ಬೇಡ. ಮೊದ್ಲ ನಂದು ಊಟದ ಟೈಮ್ ಆಗೈತಿ.
ನಾನು ಬಿಚ್ಚಿ ಬಿಟ್ಟು ನಾನು ಊಟ ಮಾಡ್ಕೊಂಡ್ ಬರ್ತೀನಿ.
ಹ್ಞೂ ಆಯ್ತು, ಹಂಗಾರೆ ಊಟ ಮಾಡಿ ಅಡ್ಡಾಡಿ ಬರ್ತೀಯ.
ಹಾಂ
ಎದ್ರಲ್ಲಿ ಹೊಡೆದ್ರೆ ಸಾಯ್ತೀನಿ. ತಿರ್ಗಾ ಕಡೆ ಸೀದಾ ಸೀದಾ ಈಗ ಗಾಡಿ ಕಟ್ಕೊತಾನೆ ನನಗೆ ಪಟಪಟಿ ಕಟ್ಟಿ ವಾಡಿ ತರ್ತಾರ ಗೊತ್ತೈತಿ.
ಹಾಂ ಹಾಂ. ಮತ್ತೆ ಅಲ್ಲಿ ನಿಮ್ಮ ದೋಸ್ತು ತುರು ಮಾಡಿಲ್ಲ ಏನಕ್ಕ ಏನಕ್ಕ ನಾನು ಮನೆಗೆ ರೊಕ್ಕ ತೊಗೊಂಬರ್ತೀನಿ.
ನೀ ಎಲ್ಲಿ ಮಾಡ್ತೀವಿ? ನಮ್ಮ ದೋಸ್ತರು ಮಾಡಿದೆ ಯಾವಾಗ? ಅವ್ನು 2 ರೂಪಾಯಿ ಕೊಟ್ಟರಲ್ಲ. ನೀ ಮನೆಗೆ ಹೋಗಿ ರೊಕ್ಕ ತರಬೇಡ, ನಾನು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ.
ಬಾ ತೋರ್ಸಂಬಾರ.
ನಡಿ, ನಿಮ್ಮ ಮನೆ ಎಲ್ಲಿ ಐತಿ ನೋಡ್ತಾನು. ವಾಡಿ ಕಟ್ತಾರಲ್ಲ ಗಾಡಿ, ಹಂಗೆ ಕಟ್ಕೊಂಡು ಹೋಗ್ಕೊಂಡು ನಿನಗೆ.
ಹಾಂ
ನಡಿ ತಡಿ, ಶಟ್ರ್ ಹಾಕ್ತಾನೆ ಇಲ್ಲಿ ಎಲ್ಲರೂ ಓಡಿ ಹೋದಿ.
ಹಾಂ ಹಾಂ.
ಹೆಂಗೆ ಕುಂದ್ರಬೇಕು ಹೇಳು?
ಸುಮ್ಮನೆ ಆಯ್ಕು ನಿಂಗತಿ
ಹಾಂ, ಗುಡ್ ಬಾಯ್. ಕುಂದ್ರ ಕರೆಕ್ಟಾಗಿ ಕುಂದ್ರಂಗಿಲ್ಲ ನೀನು.
ಅಂತ
ವಾಡಿ ಕಟ್ತಾರಲ್ಲ ಹಂಗೆ ಕಟ್ತಾನೆ, ಹಿಂದೆ ಮಕ್ಕೋಬೇಕಿಲ್ಲ ಹಿಂಗೆ ಅಡ್ಡಡ್ಡ. ಹಾಂ,
ನಾ 10 ಹೆಜ್ಜೆ ಹುಡ್ಕೋತ ಹೋದ್ರು ನೀವು ಒಂದೇ ಹೆಜ್ಜೆ ಹಿಡಿತೀನಿ. ನಾನು ವಡೆ ಕಟ್ತ ಹೇಳು.
ಹಂಗಾರೆ ನೀವು ಓಡೋಗಲ್ಲ?
ಇಲ್ಲ,
ತಗೋ, ಹಗ್ಗ ಕೆಡ್ಕೋ, ಕುಂದ್ರಟ್ಟ. ಎಲ್ಲೋ ಏನ ಇದ ಕಾರ್ ಗಾಡಿ ಎಲ್ಲ ನಿಮ್ಮ ನೀವು ಮಂದಿವು
ಇದ ನಮ್ಮ ಮನೆ. ಹಾಂ ಮಂದಿವ. ಹಾಂ
ಹೇಳಿ. ಹಗ್ಗ ಎಲ್ಲಿಟ್ಟಿ?
ಹಾಗ ಬ್ಯಾಗ್ನಾಗ.
ಬ್ಯಾಗ್ನಾಗ ಇಟ್ಟೆ.
ಹ್ಞೂ
ನಡಿ ಮನೆಗೆ ನಡಿ.
ಮಕ ತೊಳ್ಕೊತಾನ
ಯಾಕ ಮುಂಜಾನೆ ತೊಗೊಂಬಂದಿಲ್ಲ?
ತಕೊಂದಿನಿ.
ಪಟ ಪಟ ತೊಕ್ಕೊಬಾ, ನಾಟಕ ಮಾಡಕ್ಕೆ ಹೋಗ್ಬೇಡ. ಕರಿ ಬಾ, ಕರಿ ಬಾ. ನಿಮ್ಮ ಮನೆಗೆ ಯಾರು ಅದಾರ? ನಿಮ್ಮ ಅಪ್ಪನ ಕರಿ, ನಿಮ್ಮ ಅಪ್ಪನ ಕರಿ.
ಮನೆ ಮುಂದೆ ಬಂದಿವಲ್ಲ ಈಗ.
ಏನು ಮನೆ ಮುಂದೆ ಬರೋಣ ಆವಾಜ್ ಹೆಚ್ಚಾಗೈತಾನೆ, ಸಮಾಧಾನ ಮಾಡ್ತಾರ.
ಸುಮಾರು ಮಲ್ಲ.
ಪಟ ಪಟ ತೊಕ್ಕ ಮಾರಿ ತೊಕ್ಕ. ನಿಮ್ಮಪ್ಪ ಕರಿ ಬಾ. ಈ ಕಡೆ ಜಿಗಿಸಿ ನೀರು ಆ ಕಡೆ ತೊಕ್ಕ ಅದ.
ನಮ್ಮ ಅಪ್ಪ ಇಲ್ಲ, ನಮ್ಮ ಅಪ್ಪ ಇಲ್ಲ, ನಮ್ಮ ಅಮ್ಮ ಅದಾನ.
ಏನಿಲ್ಲ ಎಲ್ಲಗಾನ ಕರಿ, ಯಾವಂಗಾರ ಕರಿ. ಸಾಬಾನ್ ಕೊಡ್ಲೇನ?
ಬ್ಯಾಡ,
ಸಾಬಾನ್ ಪುಡಿ
ಮನೆ ನಮ್ದೈತಿ.
ನಡಿ, ಕರಿ ನಡಿ.
ಈ ಮನೆ ಮುಂದೆ ಬಂದಿವಪ್ಪ, ಈಗ ಯಾಕೆ ಹಿಡಿತಿ ಹೆಂಗೆ ಬಿಡ್ಲ?
ಸುಮ್ ಬಾರೋ, ಪ್ರಶಸ್ತಿ ಕೊಡೋದತ್ತೇನ.
ಇಲ್ಲ
ಏ ಏ ಎಲ್ಲಿ ಹೊಂಟೆ?
ಒಳಗ ನಮ್ಮ ಅಮ್ಮ ಕರ್ಕೊಂಬ್ರಕ್ಕ ಬೊಗಳರ ನಾಯಿ ಕಡಿತೈತಿ.
ಯಾಕ ಇಲ್ಲೇ ನಿಂತು ಬೊಗಳಲ್ಲ? ನಿಮ್ಮದೈತೋ ನಿಮಗೆ ಕಡಿತೈತೇನದ?
ನಾ ಬೊಗಳತಾನೆ ಮತ್ತೆ ನಾಯಿಗತಿ.
ಬೊಗಳ ಅಂದ್ರೆ ಒದರ ತಂದಾಗ ಒದರ ನಿಮ್ಮ ಅವಾಗ.
ಮಾಮ
ನಿರೂಪ್ ಕೂಡ
ಏನು ದೊಡ್ಡವ್ರ ದೋಸ್ತಿ ಮಾಡಿ.
ಮಾಮ ನಮ್ಮ ಭಯಾತವ.
ದೋಸ್ತ ಅಲ್ಲ, ದುಶ್ಮನ್.
ಏ ದುಶ್ಮನ್ ಆತು, ಎದಕ್ಕೆ ಮನೆಗೆ ಕರ್ಕೊಂಬರ್ತೀವ?
ಏ ಹಂಗೆ ದುಶ್ಮನ್ ಅಲ್ರಿ. ನಿಮ್ಗೇನ ಜರ ಬುದ್ಧಿ ಗಿದ್ದಿ ಕಲ್ಸಿರಲ್ಲ, ಹೊಟ್ಟಿಗೆ ಏನು ತಿತ್ತೀರಿ ನೀವು?
ಹೊಟ್ಟಿಗೆ ನಾ ದಿನ ಬ್ಯಾರೆದು ಬೇರೆ ತಿತ್ತನ್ರಿ. ಯಾಕ್ರಿ?
ಹಂಗೆ ಕೇಳಿಲ್ಲ ನಾ, ಸಗಣಿ ತಿತ್ತಿರೋ ನನ್ನ ಅನ್ನ ತಿತ್ತಿರೋದು ಕೇಳ್ದೆ ನಾನು.
ಅಣ್ಣನ ತಿತ್ತಲ್ಲ, ಯಾಕೆ ಏನಾತ್ರಿ?
ಇವ ನಮ್ಮ ಅಂಗಡ್ಯಾನು ಮಟ್ರಲ್ ತುಳು ಮಾಡತ್ತಾನ ರೀ, ದಿನ ತುಳು ಮಾಡತ್ತಾನ. ಇವತ್ತು ಸಿಕ್ಕೊಂದಾನ.
ತುಡುಗ್ ಮಾಡಾಕ್ತಾನೆ.
ಜಾಮೂನ್ ತುಳು ಮಾಡ್ಯಾನ, ಗುಲಾಬ್ ಜಾಮೂನ್, ಲಾಲಿಪಾಪ್ ತುಳು ಮಾಡ್ಯಾನ, ಆಮೇಲೆ ಹುಂಚಿಕ ಪ್ಯಾಕೆಟ್ ತುಳು ಮಾಡ್ಯಾನ, ಸಣ್ಣ ಸಣ್ಣ ಗುಂಡನು ತಿನ್ನೋರು ತಾವು ತುಳು ಮಾಡ್ಯಾನ.
ಹಾಂ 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 ಎಲ್ಲಿದಾವ?
ಆಗ ನಮ್ಮ ಅಂಗಡ್ಯಾಗ ಮತ್ತು ನಾವು ತೊಗೊಂಬರ್ಲೆ ಇಲ್ಲಿ ಜೋತ್ ಬಿಟ್ಕೊಂಡು
ತರ್ಬೇಕಿಲ್ಲ ಅವನ.
ತರ್ಬೇಕಂದ್ರೆ ತೋರ್ಸ್ಬೇಕನ್ರಿ. ತುಳುಗು ಮಾಡ್ಯಾನು, ಎದಕ್ಕೆ ತುಳು ಮಾಡ್ಯಾನ ಕೇಳ್ರಿ. ಎಟ್ಟೆಟ್ಟಾಗೈತೆ ನಮ್ಮ ಮಟ್ರಲ್ಲಿ ರೊಕ್ಕ ಕೊಟ್ಟು ಹೊಕ್ಕಿವನು.
ಏ ಆ ಹುಡುಗ ಅಂತವಲ್ರಿ, ಅವನ್ ತುಡುಗ್ ಮಾಡ್ತಾನೋ?
ಹುಡುಗ ಅಂತವಲ್ಲ, ಮತ್ತೆ ಎಂಥ ಹುಡುಗ
ಸಂಬಾ ತುಡುಗ ಐತೆ, ತುಡುಗ್ ಮಾಡ್ಯಾನೋ ಅದು ಮಾಡ್ಯಾನೋ ಅಂತೇಳಿ.
ಸ್ವಲ್ಪ ಕ್ಲೋಸಪ್ನಾಗ ಚಂದಂಗೆ ನೋಡ್ರಿ, ಸಂಬಳ ತೇಲಿ ಕಾಣತ್ತಾನ.
ಮತ್ತಿನ ಹೆಂಗೆ ಕಾಣ್ಬೇಕವ?
20 20 25 ರೂಪಾಯಿ ತುಳು ಮಾಡ್ಯಾನ ದಿನ ಮಟ್ರಲ್ಲ.
ಏ ಈ ಅಲ್ರಿ, ಬೇರೆ ಹುಡುಗ ಇರ್ಬೇಕು ನೋಡ್ರಿ. ನೀವೇನು ತಪ್ಪು ತಿಳ್ಕೊಂಡ್ರೆ ನೋಡ.
ಅವಳಿ ಜವಳಿ ಅದಾರ ಇವ್ರು.
ಇಲ್ಲ, ಇವ ಒಬ್ಬದಾನ.
ಮತ್ತು ಇನ್ನೊಬ್ಬ ಹೆಂಗೆ ಇರ್ತಾವ, ಇವನ ತುಳು ಮಾಡ್ದವ.
ಪ್ರೂಫ್ ಏನೈತಿ ನಿಮ್ಮ ತಕ?
ಪ್ರೂಫ್ ಏನೈತಿ?
ಹಾಂ,
ನಾನ ಬಂದನಲ್ಲ ಪ್ರೂಫ್, ಅಂಗಡಿ ಬಂದ್ ಮಾಡ್ಕೊಂಡ.
ಏನು ನೀವು ದಿನ ಬರ್ತೀರಿ ಅಂತವ್ರ?
ಹಾಂ,
ಪ್ರೂಫ್ ಏನೈತೆ ಅವನ ತುಡುಗ್ ಮಾಡ್ಯಾನ ಅಂತೇಳಿ?
ತೋರ್ಸ್ಲಾ?
ತೋರ್ಸ್ಲ. ತುಳು ಮಾಡಿದಾರ ಇಲ್ಲಿ?
ಹಾಂ.
ತುರು ಮಾಡಿದ ತೋರ್ಸ್ಲಾ?
ಏ
ತುರು ಮಾಡಿಲ್ಲ ನೀ ತುರು ಮಾಡಿ ಅನ್ನತ್ತಿಲ್ಲ, ತುರು ಮಾಡಿದ ತೋರ್ಸ್ಲಾ?
ನೀ ಮಾಡಿಲ್ಲಣ್ಣ? ಹಾಂ, ಅಲ್ಲಿ ಅಣ್ಣ ತಪ್ಪಾತ್ರಿ ಅಣ್ಣಾರ ಕೈ ಮುಗಿಯತ್ತಿದ್ಲು, ಕಾಲು ಬೀಳತ್ತಿದ್ದೆ
ನಮ್ಮ ಮನಿ ಬಂದತ್ತೀಗ.
ನೋಡ್ರಿ. ಸರಳ ನಮ್ಮದು ಒಂದು ತಿಂಗಳದ ರೊಕ್ಕ 600 ರೂಪಾಯಿ ಕೊಡ್ಬೇಕ್ರಿ. ಮೊದ್ಲ ಉದ್ಯೋಗ ಇರಂಗಿಲ್ಲ ನಮಗೆ, ದಿನ 10-20 ರೂಪಾಯಿ ಉಳಿತೈತಿ.
ಹ್ಞೂ.
ನೀವು ಬಂದು 20 20 ಬಜಾಜ್ ಹೊಂಟ ನಮ್ಮನು ನೀಗ್ಲಿಕ್ಕೆ ಎದಕ್ಕೆ ಕಡಿತೀರಿ ಅಂತವ್ರನ್ನ?
ಏ ನಾ ಹಡ್ದಿಲ್ಲ ಇವನ, ನನ್ನ ಹೆಂಡತಿ ಅವು ಹಡ್ದಾಳ ಇವನ.
ಮತ್ತೆ ಯಾರು ಹಡ್ದಾರ್ರಿ? ಹಿಂತಿ ಹೊಡೆದಳು.
ಹಾಂ ಥೋ, ಅಂದ್ರ ನನ್ನ ಹೆಂಡತಿ ತಮ್ಮ ಇವ.
ನಿಮಗೇನಾಗ್ಬೇಕ್ರಿ? ನಾವು ಯಾರೇ ಕೆರೋದಕ್ರಿ, ರೊಕ್ಕ ಕೊಡ್ರಿ. ನಿಮ್ಮ ಮನ್ಯಾಗ ಅದಾನಿಲ್ರಿ.
ಏ ಗಪ್ಪ, ಅವ್ರ ಅಕ್ಕನ ಕರಿತ್ನ. ಏ ಬಾರ.
ಏನ್ರಿ, ಯಾರೀ ಇವ್ರು?
ಹಾಂ, ಇವ್ Mallu Jamkhandi.
ಹೌದೇನಾ? ಇಲ್ಲಿಗೆ ಯಾಕೆ ಬಂದಾರ?
ಹಾಂ, ವಿಡಿಯೋ ಮಾಡಕ್ಕೆ ಬಂದಾರ ಇಲ್ಲಿ.
ಓ ಚಲೋ ಆತಲ್ಲ.
ಏ ಹೇಗೆ ಇಲ್ಲೇಕೇನಿ, ನಿಮ್ಮ ತಮ್ಮ ಲಪ್ಟ ಮಾಡಿ ಬಂದಾನ, ಅವ್ರ ಅಂಗಡಿಯಾಗ ಏನೋ ತುಳು ಮಾಡಿ ಬಂದಾನತ್ತ.
ಅಯ್ಯೋ ದೇವ್ರೇ ಕಾಪಾಡಪ್ಪ. ಏನ್ರಿ ನೀವು ಹಂಗನ್ನಕತ್ತೀರಿ? ನನ್ ತಮ್ಮ ಭಾಳ್ ಚಲೋ ಅದನ್ ಗೊತ್ತಾ, ದೇವ್ರಂತ ಮನ್ಸರಿ. ನೀವ್ ಅವನ ಮೇಲೆ ಕಳ್ಳದ ಅವಮಾನ ಹೊರ್ಬೇಡ್ರಿ ನೀವು.
ಏ ಯಾವ ನಾಟಕ ಕಂಪ್ನಿ ಇರೋ? ಏಯ್ ಯವ್ವ, ತುಡು ಮಾಡಿದಕ್ಕೆ ಬಂದಿಲ್ಲ, ಸುಮ್ಮ ಸುಮ್ಮ ತಲೆ ಮೇಲೆ ಹೊಡ್ಸಕ್ಕೆ ನಾವು ಹುಚ್ಚರದೀವಣ್ಣ.
ನೋಡ್ರಿ, ಒಂದ್ 20 ರೂಪಾಯಿ ಭಿಕ್ಷೆ ಬೇಡ್ಕೊಂಡ್ ಬಂದಿರೇನೋ ಕೊಡ್ತೀವಿ, ತಗೊಂಡ್ ಹೋಗ್ರಿ. ಆದ್ರ ನನ್ ತಮ್ಮಂಗ್ ಹಂಗೆಲ್ಲ ಅನ್ಬೇಡ್ರಿ ನೀವು.
ಹಾಂ
ಹಾಂ ನೋಡಿ, ಮದುವೆ ಆದ ಇಟ್ಟು ವರ್ಷ ಆದ್ರೂ ನನ್ನ ಹೆಂಡತಿನ ಒಂದು ದಿವಸ ಅಳಿಸಿಲ್ಲ.
ಹಾಂ,
ನೀ ಬಂದು ನನ್ನ ಹೆಂಡತಿನ ಅಳ್ಸಾಕತ್ತಿ.
ನಾ ಯಾಕೆ ಕಳಿಸ್ಲಪ್ಪ ಆಕಿನ?
ಆಗ ನನ್ನ ತಲೆ ಬಾವು ತಿನ್ನ.
ತುಡು ಮಾಡ್ಯಾನ, ರೊಕ್ಕ ಕೇಳಕ್ ಬಂದ್ರೆ ರೊಕ್ಕ ಕೊಡ್ರಿ.
ಏ ಹೆಂಗೆ ತುಡು ಮಾಡ್ಯಾನ ಹೆಂಗೆ ಹೇಳ್ತೀನಿ?
ಬಾಯ್ಲೆ
ತುರು ಬಿಲಾಕು ನಮ್ಗೆ ತುಡು ಮಾಡಿದ್ದ
ಪ್ರೂಫ್ ಎಲ್ಲಿ ಉತ್ತಾರಲ್ಲ ಈಗ?
ಎಲ್ಲಿ ತರ್ಲಿದ್ರ ಅಂಗಡಿ ನಾವು ಏನು ತುಡು ಮಾಡಿ ತೊಗೊಂಬರ್ಬೇಕಿತ್ತು ನೀ.
ಹಾ, ನಿಮ್ಗೆ ಹೆಂಗ್ ಗೊತ್ತ್ರಿ ನನ್ ತಮ್ಮನೇ ಎಲ್ಲ ಕಲ್ತ್ಕೊಂಡ್ ಹೋಗಿದ್ರನಂತ?
ರೆಡ್ ಹ್ಯಾಂಡಾಗ ಹಿಡ್ದನ್ ಅವನ ಕೈಲೆ
ಹೆಂಗ ಸುಳ್ಳು ಹೇಳಕತ್ತೀರಿ ನೀವು?
ಕೈಲೇ ಎಲ್ಲಾರು ಹಿಡಿತಾರೋ?
ಎಲ್ಲ ಅವ್ನ ಕಿಶಾಗಿದ್ದು ರೀ.
ಹಾಂ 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 ಹಾಂ
ಅವ ಬಂದ 2 ರೂಪಾಯಿ ಕೊಟ್ಟ, 2 ಚಿಪ್ಸ್ ಪ್ಯಾಕೆಟ್ ಸಣ್ಣ ತೊಗೊಂಡ, ಸುಮ್ಮ ಹೊಂಟಿದ್ದ. ಡಕ್ಕನ್ ಯಾಕೋ ಲೂಸ್ ಅದಾವಲ್ಲ ಎಲ್ಲ ಡಬ್ಬಿ ಅಂತೇಳಿ ನಾ ಹಿಡಿದ್ನ ಅವನು.
ಹಾಂ ಹಾಂ.
ಹಿಡಿದ್ ನೀ ಕಿಶಾಗ ಕೈ ಹಾಕಿನಿ, ಪಟಾ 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 ಹುಟ್ಟು ಮಟ್ರಲ್ಲ 20 ರೂಪಾಯಿ
ಮತ್ತಿಲ್ಲ,
ಅಂಗಡಿ ಇಟ್ಟನ ತೆಗದ.
ನೀ ಯಾಕೆ ಅಂಗಡಿಯಾಗ ಇಟ್ಟದನ್ನ?
ಮತ್ತೆ ತಂದು ಮನ್ಯಾಗ ಇಡ್ಬೇಕಿತ್ತಾನ?
ಎಲ್ಲಿ ನಮಗೆ ಗೊತ್ತಾಕಿತ್ಲ ತುಡು ಮಾಡ್ಯಾನ ಅಂತೇಳಿ.
ಪೇಪರ್ನೇ ಹಾಕ್ಸ್ಬೇಕಾಗಿತ್ತಾನೆ. ಬೆಳಿಗ್ಗೆ ಪೇಪರ್ನೇ ಹಾಕ್ಸ್ತಿದ್ನಲ್ಲ, ಅದು 1,000 ರೂಪಾಯಿ ಕೊಟ್ಟ
ಏಪ ಅಲ್ಲಿ ನಾವೇ ನಂಬೇಕು ಈಗ ತುಡು ಮಾಡ್ಯಾನ ಅಂತೇಳಿ?
ನಾ ಹೊಯ್ಕೊಳತನಲ್ಲ.
ನೀ ಬಾಯಲ್ಲಿ ಹೇಳ್ತಿ, ದುನಿಯಾ ಹೇಳ್ತಿ ತುಡು ಮಾಡ್ಯಾನ ಅದು ಮಾಡ್ಯಾನ ಅಂತ.
ಮತ್ತೆ ಎದ್ರಲ್ಲಿ ಹೇಳಣ ಈಗ?
ಹಾಂ ಹಂಗಲ್ಲ.
ಇವತ್ತು ಹೆಂಗೆ ಸರಳ ನನ್ನ ರೊಕ್ಕ ನನಗೆ ಬೇಕು, 600 ರೂಪಾಯಿ ಕೊಡ್ಬೇಕು. ಒಂದು ತಿಂಗಳು ಮಟಲ್ ತೊಗೊಂಡು ಏನು ಮಾಡೋದಿ?
ಏ ಕೊಡಂಗಿಲ್ಲ ನೋಡ, ಏನು ಮಾಡೋದಿ? ಹಾಂ, ನಮ್ಮ ಹುಡುಗ ತುಡು ಮಾಡಿಲ್ಲ ನೋಡ, ಏನು ಮಾಡೋದಿ?
ಎಷ್ಟು ಕಿಲೋ ಇದೀನಿ?
35.
35 ಕಿಲೋ ಅಂದ್ರೆ 1 ಕಿಲೋ ಮಟನ್ ಕೆಟ್ಟೈತಿ. ಮಟನ್ ಅಂಗಡಿ ನಮ್ಮ ದೋಸ್ತನಲ್ಲಿ ಮಾರ್ತಾನೆ.
ಏ ಬಿಡ್ರಿ.
ಆಗ ನೋಡಿಲ್ಲಿ.
ನನಗ ನುಗ್ಸ್ತಿ.
ಹಾಂ
ತಡಿ ಒಂದು ಮಿನಿಟ್.
Smile please. ಟಿವ್ಯಾಗ ಹಾಕ್ಸ್ತಾನೆ, ಟಿವ್ಯಾಗ ನಿಮ್ದು ಅಟ್ರದ ಐತಿ.
ಏ ಬೇಕಾದಲ್ಲಿ ಹಾಕ್ಸೋಗೋ.
ರೊಕ್ಕ ಕೊಡ ಹೋಗಿ 600 ರೂಪಾಯಿ ಕೊಡೆ.
ಎದಕ್ಕೆ ಕೊಡ್ಲೆ?
ಹಬ್ಬ ತುಳು ಮಾಡಿದ್ದು ಬೈಕೋ ತಗೋ, ಹೆಣ್ಮಕ್ಳ ಜೋಡಿ ಮಾತಾಡ್ತಾನೆ.
ಆಮೇಲೆ ತುಡು ಮಾಡ್ತಾನ.
ಮೇಡಮ್ ನಿಮ್ಮ ತಮ್ಮ ತುಳು ಮಾಡ್ಯಾನ್ರಿ, ದಿನ 20 ರೂಪಾಯ್ದಂಗೆ ಒಂದು ತಿಂಗಳು ತುಳು ಮಾಡ್ಯಾನು, 600 ರೂಪಾಯಿ ಕೊಡ್ರಿ.
ಏನು ಹೆಣ್ಮಕ್ಳು ನೋಡಿ ಮಾತಾಡ್ತಿ?
ನಾ ಎಲ್ಲಿ ನಿಮ್ಮ ಒಬ್ರು ತೆಗಿಯಲ್ಲ, ಫೋಟೋನ ಡಿಲೀಟ್ ಮಾಡ್ತೀನಿ, ಸುಮ್ಮನೆ ಬಿಡ್ತಾನೆ ರೀ.
ಹೇಳಪ್ಪ, ಕಳ್ತನ ಮಾಡಿಲ್ಲ?
ಇಲ್ಲಕ್ಕ ಸುಳ್ಳು ಹೇಳ್ತಾನಕ್ಕ.
ಮತ್ ನೋಡಿ ಇಲ್ಲಿ.
ಕೊಡಂಗಿಲ್ಲ ನೋಡು.
ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ.
ಕೊಡಂಗಿಲ್ಲ.
ಗೂಟಿ ಯಾರ್ದದು?
ಯಾಕತ್ತೆ ಅವನ?
ಕೋಡ್ ಕಾಣತ್ತವಲ್ಲ, ಕೊಡಲಿ.
ಹಾಂ.
ಅದ್ರ ಮೇಲೆ ಹೋಗಿ ಕುಂಡ್ರಸಾಕ.
ಏ ಏನು ಮಾಡ್ಬೇಕತ್ತೆ ಅವನ?
ಮತ್ತೆ ರೊಕ್ಕ ಕೊಡಾಕ್ರ.
ಕೊಡಂಗಿಲ್ಲ ರೊಕ್ಕ.
ಮತ್ತೆ ನೋಡಿ ಹೇಳ್ತಾನ, ಕೋಡ್ ಮೇಲೆ ಕುಂಡ್ರಸ್ನ ಅವಂಗ.
ಏ ನೀ ಬೇಕಾದ್ ಮಾಡಿ ಕೊಡಂಗಿಲ್ಲ ರೊಕ್ಕ.
ಕೊಡಂಗಿಲ್ಲತಿ. ಬಾರೋ ಬಾರೋ ಬಾರೋ, ಒಯ್ಲಿ ಒಯ್ಲಿ ಒಯ್ಲಿ
ಬಿಡ್ರಿ ಬಿಡ್ರಿ
ಹಾಂ ಬೇಡ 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 ಬೇಡ.
ಒಯ್ಲಿ. ಏನ ನೀರೆಲ್ಲಿ ದೊಡ್ಡವಂದಿ ತ ರೊಕ್ಕತ ನಿನ್ನ ಓದ್ ಕುಂಡ್ರಸ್ತಾನ.
ಸಣ್ಣ ಹುಡುಗನ ಮ್ಯಾಗ ಏನೋ ನಿಂದ? ಹಾಂ ಕೊಡಂಗಿಲ್ಲ.
ಮತ್ತೆ ಸಿಟ್ಟು ಬರ್ಸ್ಬೇಡ, ನನ್ನ ಸಿಟ್ಟು ಗೊತ್ತಿಲ್ಲ, ನನ್ನ ಸಿಟ್ಟು ನಿನಗೆ ಗೊತ್ತಿಲ್ಲ.
ಏನಂದಿ ಏನಂದಿ? ಹಾಂ ಆ ಸಣ್ಣ ಹುಡುಗ ಅಂದಂಗಲ್ಲ.
ಸರಳ ಕೊಡು ರೊಕ್ಕ.
ಏನಾಯ್ತು?
ನೀರೆಲ್ಲಿ ದೊಡ್ಡವದಿ, ನಾನು ಹೊಂಕಳ್ ಬರ್ತಿ.
ಹಾಂ ಏ ನಿನ್ನ ಹೊಂಕಳ ಬರ, ನಡೆ ಆ ಕಡೆ ನಡೆ ಒಳಗೆ.
ರೊಕ್ಕ ತರಿಸಿ, ಸರಳ ರೊಕ್ಕ ಕೊಡ್ರಿ ಹೇಳ್ತಾನ.
ಕೊಡಂಗಿಲ್ಲ.
ನನಗ ನುಗ್ಸ್ತಿ ರೊಕ್ಕ ಕೊಡ.
ಹಾಂ ಹೇಳಾಕತ್ತೀನಿ ಮತ್ತೆ ಒಂದು ಮಾತು ಕಿಮ್ಮತ್ತು ಕೊಟ್ಟು.
ಧುಮ್ ತನನನ ಧುಮ್ ತನನನ ಧುಮ್ ತನನನ ಧುಮ್.
ಬಿಡ್ರಿ ರೀ, ಈ ಕಡೆ ಬರ್ರಿ ನೀವು.
ಹಾಂ ಹಾಂ ನನಗೆ ಮಾಡ್ತಿ?
ಬಿಡ್ರಿ,
ಹಾಂ
ಅಮ್ಮ ಬಿಡ್ರಿ ಬಿಡ್ರಿ
ಅಯ್ಯೋ ಬಿಡ್ರಿ ಪ್ಲೀಸ್. ನಿಮ್ದು ಅಮ್ಮಯ್ಯ ಅಂತೀನಿ, ನನ್ ಗಂಡ ಒಬ್ನೇ ರೀ ಇರೋದು. ಪ್ಲೀಸ್ ಬಿಡ್ರಿ, ನನ್ ಮಾಂಗಲ್ಯ ಉಳಿಸ್ರಿ. ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ ಕಾಲಕ್ ಬೀಳ್ತೀನಿ ರೀ. ಪ್ಲೀಸ್ ಬಿಡ್ರಿ ಬಿಡ್ರಿ ಪ್ಲೀಸ್ ಬಿಡ್ರಿ Please.
1 minute 1 minute 1 minute. ಇಲ್ಲಿ ನಮ್ಮಲ್ಲಿ ನಾಟಕ ಕಂಪನ್ಯಾಗ ಒಬ್ರು ಪರಿಚಯದವ್ರು ಅದಾರ. ದಿನಕ್ಕೆ 4 ಆಟ ಇರ್ತಾವ. ನೀವು ಹೋಗಿ ಯಾವ ಕಾಂಟ್ಯಾಕ್ಟ್ ಮಾಡ್ತಾನೆ.
ಇಲ್ರಿ, ಅದ್ ನನ್ ಮನದಳದ ಮಾತು ರೀ. ಬಿಡ್ರಿ, ನಿಮ್ದು ಅಮ್ಮಯ್ಯ ಅಂತೀನಿ, ಬಿಡ್ರಿ
ಏವಾ ಸುಮ್ಮವಾ ಸುಮ್ಮ, ನಾ ಹೆಣ್ಮಗ ಬಾಯಿ ತಂಗಿಲ್ಲ ಸುಮ್ಮನೆ. ನೋಡು, ನನ್ನ ಸಿಟ್ಟು ನಿನಗೆ ಗೊತ್ತಿಲ್ಲ. ಸುಮ್ಮ ಸರಳ ರೊಕ್ಕ ಕೊಟ್ರಿ ಪಾಡ. ಏನಿಲ್ಲ ತಲೆ ಹೋದ ನಾನು ನೋಡಲಿ. ಗಿರಿಗೆ ಫೋನ್ ಹಚ್ಚತ್ತ ನನಗೆ, ಹೋಗ್ಬೇಕಣ ರೊಕ್ಕ ತರ ಪಟ್ನ.
ರೊಕ್ಕ ನಾ ಕೊಡಂಗಿಲ್ಲ ನೋಡಪ್ಪ, ಸ್ವಚ್ಛ ಆತು. ಅವ್ನು ತಪ್ಪು ಮಾಡಿಲ್ಲ, ರೊಕ್ಕ ಕೊಡಂಗಿಲ್ಲ.
ಏನು ಕೊಡ್ತಿ ಮತ್ತೆ ನನಗೆ?
ಹಾಂ ಏನು ಕೊಡಂಗಿಲ್ಲ, ಸ್ವಚ್ಛ ನಡಿಯೋ.
ಒಟ್ಟು ಏನ್ರಿ ಇಸ್ಕೊಂಡು ಹೋಗ ಇವತ್ತಿನಿಂದ. ಏಯ್
ಹಂಗ ಹೇಳ್ತಾರ ನಡಿಯೋದ, ತುಡುಗ್ ಮಾಡಿ ಅದು ಮಾಡಿ ಅಂತ ಹೇಳಿ.
ಬಾಕ ಬಾಕ ಹೋಗೋಣ.
ಯಾರು ರೊಕ್ಕ ಇಲ್ಲಿ ಸೀದಾ ನನಗೆ ರೊಕ್ಕ ಬರೋ ಮಟ್ಟ ಬಿಡಲ್ಲ ಮತ್ತೆ ನಾ ಹೇಳ್ತಾನೆ.
ಹಾಂ
ಏ
ಹೇಳತನ ಸಿಟ್ಟು ಬರ್ತಾರ ಬಿಡಲ್ಲ ಮತ್ತೆ ನಾ.
ಬಿಡ್ರಿ. ಇದೊಂದ್ಸಲ ಹೆಂಗ ತಪ್ಪು ಮಾಡೋನು, ಇನ್ನೊಂದ್ಸಲ ಅವ್ನಿಗೆ ಬುದ್ಧಿ ಹೇಳ್ತೀನಿ ನಾ, ಬಿಟ್ಬಿಡ್ರಿ.
ಅದನ್ನ ನೀವು ಹೇಳ್ರಿ, ನೀವು ಇಬ್ರು ಕೂಡ ಬುದ್ಧಿ ಹೇಳಿ. ರೊಕ್ಕ ಕೊಟ್ರೆ ಹೊಕ್ಕನಿಲ್ಲ, ಕೊಡಂಗಿಲ್ಲ, ನಾವು ಮಾಡಿಲ್ಲ.
ರೊಕ್ಕ ಇಲ್ರಿ ನಮ್ಮ ಹತ್ರ.
ರೊಕ್ಕ ಇರ್ಲಿಕ್ಕಂದ್ರೆ ಕೊಡ್ಬೇಕ್ರಿ, ಮತ್ತೆ ತುಳು ಮಾಡ ತಿಳಿಲ್ಲ.
ಏ ಅವ ತುಡು ಮಾಡಿ ಅಂತ ಹೇಳತ್ತಲ್ಲ.
ಯಾರು ಮಾಡ್ಯಾರ ತುರ್ಗ?
ಮತ್ತೆ ಮೂಗ್ ಹಿಗಿಸ್ತೇನ್ಲೆ ಮುಗ್ನ ಈ ಕಡೆ ಆಡ ಆ ಕಡೆ ಬಳ ಹಾಕ್ತಾನೆ ಮತ್ತೆ ಮುಗ್ನ್ಯಾಗ. ಹಂಗ್ಯಾಕೆ ತಂದ ತುಳು ಮಾಡ್ತಕ ಮಾಡಿ. ಏ ಏನು ಮಕ್ಕ ನೋಡ್ತಿ ರೊಕ್ಕ ಕೊಡ.
ಏ ಅವಂಗ ತುಡು ಮಾಡಿ ಅಂತ ಹೇಳತ್ತಿತ್ತಿಲ್ಲ.
ಮತ್ತೆ ಹೋಗ್ಕೊಂಡು ನಿಂದ ಹೇಳ್ತಿಲ್ಲ. ಇನ್ನು ಸಿಸಿ ಕ್ಯಾಮ್ರಾ ತಂದು ತೋರ್ಸ್ಲೇನ?
ಹಾಂ ಹಾಂ ತಂದು ತೋರ್ಸ ಅವಾಗ ಮಾತಾಡ.
ನಮ್ಮ ಅಂಗಡ್ಯಾಗ ಸಿಸಿ ಕ್ಯಾಮ್ರಾ ಇಲ್ಲ,
ನೀ ಅವ ತುಡುಗ್ ಮಾಡಿದ್ ನನಗೆ ತಂದು ತೋರ್ಸ, ಅವಾಗ ಮಾತಾಡ, ರೊಕ್ಕ ಕೊಡ್ತೀನಿ.
ಎಲ್ಲಿ ತಂದು ತೋರ್ಸ್ಲಿ?
ಕೊಡಂಗಿಲ್ಲ.
ಆತು,
ಹಾಂ ಅಂಜು ಹೊಂಟೋಡ.
ಏ ಎಲ್ಲಿ ಹೊಂಟಿರಿ?
ಅಂಜು ಹೊಂಟಿಲ್ಲ. ನಿಮ್ಮ ಮನ್ಯಾಗಿನ ಏನಾರ ಸಾಮಾನು ಗಪ್ ಮಾಡಕ್ ಹೊಂಟೀನಿ. ನನಗೆ ಒಳಗೆ ಹೋಗಾಕ್ ಬಿಡ.
ಬಿಡಂಗಿಲ್ಲ ಬಿಡಂಗಿಲ್ಲ ಒಳಗೆ ನಿನ್ನ.
600 ರೂಪಾಯಿ ಮಟಲ್ ಏನ್ರ ತೊಗೊಂಡೋಗೋಣ ಇವತ್ತ.
ಬೇಕಾದಾಗಲಿ ಒಳಗೆ ಬಿಡಂಗಿಲ್ಲ ನಿನ್ನ.
ಒಳಗೆ ಬಿಡಂಗಿಲ್ಲ.
ಹಾಂ ಹಾಂ
ಒಳಗೆ ಯಾಕೆ ಹೋಗ್ಲಿ? ಇಲ್ಲೇ ಕಿವ್ಯಾದ ಐತ್ಲ ಬಂಗಾರದಿಂದ ಬಿಚ್ಕೋತೀನಿ.
ಅನ್ನ ಹೆಂಡತಿ ಪ್ರೀತಿಲೇ ಕೊಟ್ಟಿದ್ದು ಮುಟ್ಟುತ್ತೆ.
ಹಾಂ
ಇನ್ನು ಒಂದು ಮಾತನಾಗ ಹೇಳ್ರಿ ಕೇಳ.
ಇವ ಏನು ಮಾಡಕೊಂಟಿ?
ಏಯ್ ತಡಿ, ಹೊಕ್ಕಿನಿ.
ಹಾಂ.
ಆದ್ರೆ ಹೋಗೋಕ್ಕಿಂತ ಮುಂಚೆ ಒಂದ ಒಂದು ಡೈಲಾಗ್ ಹೊಡೆದೋಕ್ಕಿನಿ.
ಹಾಂ. ಹಾಂ.
ಇವತ್ತು ನಿನ್ನ ಹಳೆಯ ಮಾಡಿರೋ ತಪ್ಪನ್ನ ನೀನು ನಿನ್ನ ಹೆಂಡತಿ ಇಬ್ರು ಕೂಡಿ ಮುಚ್ಚಾಕತ್ತೀರಿ.
ಹಾಂ.
ಪರವಾಗಿಲ್ಲ, ಇವತ್ತಲ್ಲ ನಾಳೆ ಇದ ದೊಡ್ಡ ತಪ್ಪಾಗಿ ನಿಮ್ಮ ಮೈ ತಿನ್ನಲಿಲ್ಲ, ನನ್ನ ಹೆಸರು ಬೇರೆ ಇಡ್ರಿ.
ಹಾಂ. ಏ ಅವಾಗ ನೋಡಿ ನಡ್ಯೋ.
ಇದು ನನ್ನ ಶಾಪ.
ಏ ಹೊಕ್ಕ್ಯೋ ಕಟ್ಟಿ ಅಂದ್ಯೋ.
ಬಾಯ್ ಬಾಯ್.
ಏ ಅಡೆ.
ಏನ್ರಿ ನಿಮ್ಮ ಹತ್ರ ಇಷ್ಟೊಂದ್ ಐತಿ ಅಂತ ನನಗ್ ಗೊತ್ತೇ ಇರ್ಲಿಲ್ಲ.
ಹಾಂ ಏನ?
ಧೈರ್ಯ ರೀ ಧೈರ್ಯ.
ಹಾಂ.
ನೀವು ಬನ್ನಿ, ನೀವು ಕುಡಿದನ್ನ.
ಏ ಸಿದ್ಲಿಂಗ,
ಏನಾತ್ ಕಾಕ?
ನಿಮ್ಮ ಮಳ್ಯಾನ ಸ್ಟೇಷನ್ಗೆ ಹೋದಾರ ನೋಡ.
ಸ್ಟೇಷನ್ ಯಾಕ?
ಬಂಗಾರ ಉಂಗ್ರ ತುರುಗ್ ಮಾಡ್ಯಾನ. ನೀವು ಬಾ ಸ್ಟೇಷನ್ಕ. ಅಲ್ಲೋ ಚೆನ್ನಾಗಿ ಬುದ್ಧಿ ಹೇಳಕ್ ಬರಂಗಿಲ್ಲ ನೀನು. ನೀ ಹೆಂಡತಿ ಸೊಲಿಗೆ ಕೊಟ್ಟ ಹಿಂಗೆ ಮಾಡ್ಯಾರ ಅವನು. ಹೋಗೋ ಶಾನೆ ಸ್ಟೇಷನ್ಗೆ ಹೋಗ್.
ಇವತ್ತು ನಿನ್ನ ಹಳೆಯ ಮಾಡಿರೋ ತಪ್ಪನ್ನ ನೀನು ನಿನ್ನ ಹೆಂಡತಿ ಇಬ್ರು ಕೂಡಿ ಮುಚ್ಚಾಕತ್ತೀರಿ. ಇವತ್ತಲ್ಲ ನಾಳೆ ಇದ ದೊಡ್ಡ ತಪ್ಪಾಗಿ ನಿಮ್ಮ ಮೈ ತಿನ್ನಲಿಲ್ಲ, ನನ್ನ ಹೆಸರು ಬೇರೆ ಇಡ್ರಿ.